ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಮತ್ತೊಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬರ್ತಾ ಇದೆ. 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಇವತ್ತಿನ ದಿನ ಸರಣಿ ಸರಣಿ ಅಪ್ಡೇಟ್ಗಳು ಬರ್ತಾ ಇರುವಂತದ್ದು. ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗುವವರೆಗೂ ಈ ಒಂದು ಚುರುಕುತನ ಇದೇ ರೀತಿಯಾಗಿರುತ್ತೆ. ರಾಜ್ಯ ಸರ್ಕಾರಿ ನೌಕರರಿಗೆ ಒಂದಾದ ಮೇಲೆ ಒಂದರಂತೆ ಅಪ್ಡೇಟ್ಗಳು ಬರ್ತಾ ಇದ್ದು, ಇವಾಗ ಜಸ್ಟ್ ನಾವು 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಅಧಿಕೃತವಾಗಿರುವಂತಹ ಒಂದು ನೋಟಿಫಿಕೇಶನ್ ರಿಲೀಸ್ ಮಾಡಲಾಗಿದೆ. ಅಧಿಕೃತವಾಗಿರುವಂತಹ ಒಂದು ಪತ್ರವನ್ನ ರಿಲೀಸ್ ಮಾಡಲಾಗಿದ್ದು, CS Shadakshari ಅವರು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ಈ ಒಂದು 7ನೇ ಆಯೋಗದ ಅಧಿಕೃತವಾಗಿರುವಂತಹ ಪತ್ರದಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಏನಿದೆ ಇದರಲ್ಲಿ ಸಂಪೂರ್ಣವಾಗಿರುವಂತಹ ಮಾಹಿತಿ? ಫೆಬ್ರವರಿ 27ರಂದು ಏನು 7ನೇ ವೇತನ ಆಯೋಗದ ಅಧಿಕೃತವಾಗಿರುವಂತಹ ಚಾಲನೆಯನ್ನ ನೀಡಲಾಗುವುದು ಅಂತ CS Shadakshari ಅವರು ಹೇಳಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಮೊನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿದ್ರು. ಆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿರುವಂತಹ ಒಂದು ರೂಪುರೇಷೆಗಳನ್ನ ನಾವು ತಯಾರು ಮಾಡಿಕೊಂಡಿದ್ದೇವೆ, ಸಂಪೂರ್ಣವಾಗಿರುವಂತಹ ತಯಾರಿ ನಮ್ಮದು ಕಂಪ್ಲೀಟ್ ಆಗಿದೆ. ಇನ್ನು 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗೋದನ್ನ ಯಾರು ಕೂಡ ತಡೆಯೋಕೆ ಆಗೋದಿಲ್ಲ, ಇದರಲ್ಲಿ ಯಾವುದೇ ರೀತಿಯಾದಂತಹ ಫರ್ದರ್ ಡಿಲೇಸ್ಗಳು ಆಗೋದಿಲ್ಲ ಎನ್ನುವ ಒಂದು ಮಾತನ್ನ ಹೇಳಿದ್ರು. ಸೊ ಅದರ ಒಂದು ಬೆನ್ನಲೆಯಲ್ಲಿ ಇವಾಗ ಮತ್ತೆ ರಾಜ್ಯ ಸರ್ಕಾರಿ ನೌಕರರು 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದು, ತುಂಬಾ ಸಭೆಗಳು ನಡೆದಿದೆ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ. ಮೊಟ್ಟ ಮೊದಲನೇದಾಗಿ ಗೃಹ ಕಚೇರಿ ಕೃಷ್ಣಾದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಮತ್ತು 7ನೇ ವೇತನ ಆಯೋಗದ ಅಧ್ಯಕ್ಷರ ನಡುವೆ ಒಂದು ಸಭೆಯಾಗಿರ್ಬೋದು. ಅದಾದ್ಮೇಲೆ 7ನೇ ವೇತನ ಆಯೋಗದ ಸಂಘ ಸಂಸ್ಥೆಯಿಂದ ರಿಪೋರ್ಟ್ ಬೇಗ ಪಡಿಬೇಕು ಅಂತ CM ಸಿದ್ದರಾಮಯ್ಯನವರು ಇವತ್ತಿನ ದಿನ ಇನ್ನೊಂದು ಸಭೆಯನ್ನು ಕೂಡ ನಡೆಸಿರುವಂತದ್ದು. ಲೈಕ್ ನೀವು ಈ ಒಂದು ಪಾಯಿಂಟ್ಸ್ ಗಳನ್ನ ಗಮನದಲ್ಲಿ ಇಟ್ಕೊಂಡು ನೋಡಿದ್ರೆ ಇಲ್ಲಿ ಗೊತ್ತಾಗುತ್ತೆ ಕ್ಲಿಯರ್ಲಿ, 7ನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡೋದಕ್ಕಾಗಿ ಶ್ರೀಯುತ ಷಡಕ್ಷರಿ ಅವರು ಮತ್ತು CS ಸಿದ್ದರಾಮಯ್ಯನವರು ಒಗ್ಗೂಡಿ ಫೆಬ್ರವರಿ ಬಜೆಟ್ ನಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಅದಕ್ಕೆ ಸಂಬಂಧಿಸಿದಂತೆ ಏನು ಹೆಚ್ಚುವರಿ ಹಣ ಬೇಕಾಗುತ್ತೆ, ಆ ಒಂದು ಹಣವನ್ನ ಕಾಯ್ದಿರಿಸುವಂತ ಒಂದು ಕೆಲಸವನ್ನ ಮಾಡುತ್ತೇವೆ. ಅಂಡ್ ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಅಂದ್ರೆ ಇವತ್ತಿನ ದಿನ ಮಧ್ಯಾಹ್ನ 3 ಗಂಟೆಗೆ ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗದ ಅಧ್ಯಕ್ಷರು ಮತ್ತು 5ನೇ ವೇತನ ಆಯೋಗದ ಅಧ್ಯಕ್ಷರು ಹಾಗೂ CM ಸಿದ್ದರಾಮಯ್ಯನವರ ಮಧ್ಯೆ ಒಂದು ಹೈ ಲೆವೆಲ್ ಮೀಟಿಂಗ್ ಅನ್ನ ನಡೆಸಲಾಗಿತ್ತು. ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗದ ಪ್ರೋಗ್ರೆಸ್ ಅನ್ನ ತೆಗೆದುಕೊಳ್ಳೋದಕ್ಕಾಗಿ ಆಗಿರ್ಬೋದು ಮತ್ತು 7ನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಿದರೆ ಎಷ್ಟು ಬೊಕ್ಕಸಕ್ಕೆ ಹೊರೆ ಆಗುತ್ತೆ, ಎಷ್ಟು ಹೆಚ್ಚಿನ ಒಂದು ಹಣವನ್ನ ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗಕ್ಕಾಗಿ ಕಾಯ್ದಿರಿಸಬೇಕಾಗುತ್ತದೆ, ಈ ಎಲ್ಲ ಒಂದು ಡೀಟೇಲ್ಸ್ ಗಳನ್ನ ಪಡೆಯೋದಕ್ಕಾಗಿ CM ಸಿದ್ದರಾಮಯ್ಯನವರು ಒಂದು important high level quick meeting ಅನ್ನ ಅರೇಂಜ್ ಮಾಡಿದ್ರು.
ಸೊ ಈ ಒಂದು ಮೀಟಿಂಗ್ ಅಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಭರವಸೆ ನೀಡಿರುವಂತದ್ದು, ನಮ್ಮ ಒಂದು ಕೆಲಸ ಕಾರ್ಯಗಳು ಸಂಪೂರ್ಣವಾಗಿದ್ದು ಮಾರ್ಚ್ 14 ಏನು ಅಂತಿಮ ಗಡುವನ್ನ ನೀಡಲಾಗಿದೆ. ಆ ಒಂದು ಗಡುವಿನ ಮುಂಚೆಯೇ ನಾವು ಸರ್ಕಾರಕ್ಕೆ ಸಂಪೂರ್ಣವಾಗಿರುವಂತಹ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡುವ ಕೆಲಸವನ್ನ ಮಾಡುತ್ತೇವೆ. ಇನ್ನು ಯಾವುದೇ ರೀತಿಯಾದಂತಹ ಹೆಚ್ಚಿನ ಸಮಯಾವಕಾಶ ನಮಗೆ ಬೇಕಾಗಿಲ್ಲ, ಇನ್ನು ಯಾವುದೇ ರೀತಿಯಾದಂತಹ ಹೆಚ್ಚಿನ ಟೈಮ್ ಲೈನ್ ನಮಗೆ ಬೇಕಾಗಿಲ್ಲ ಎನ್ನುವ ಒಂದು ಮಾತನ್ನ ಕ್ಲಿಯರ್ ಆಗಿ ತಿಳಿಸಿದ್ದಾರೆ. ಇದಾದ ನಂತರ 5ನೇ ವೇತನ ಆಯೋಗದ ಅಧ್ಯಕ್ಷರ ಜೊತೆಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಒಂದು ಮೀಟಿಂಗ್ ಅನ್ನ ನಡೆಸ್ತಾರೆ, ಒಂದಿಷ್ಟು ಮಾತುಕತೆಗಳನ್ನ ನಡೆಸ್ತಾರೆ. ಎಷ್ಟು ಹೆಚ್ಚುವರಿ ಹಣ ಬೇಕಾಗುತ್ತೆ, ಯಾವ ರೀತಿಯಾಗಿ ಒಂದು ವೇತನ ಪರಿಷ್ಕರಣೆ ಮಾಡಬೇಕು, ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಸಮಗ್ರವಾಗಿರುವಂತಹ ವ್ಯಾಪಕವಾಗಿರುವಂತಹ ಚರ್ಚೆಯನ್ನ ಮಾಡಿದ್ದಾರೆ. ಅಂದ್ರೆ ಈ ಒಂದು ತಿಂಗಳಿನಲ್ಲಿ ನಾವು ನೋಡೋದಾದ್ರೆ 7ನೇ ವೇತನ ಆಯೋಗದ ಕೆಲಸ ಕಾರ್ಯಗಳು ಇಷ್ಟು ಚುರುಕಾಗಿದ್ದು, ಕಳೆದ 2 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಈ ಯೋಜನೆ ಈ ಒಂದು ಲೋಕಸಭೆ ಎಲೆಕ್ಷನ್ಸ್ಗಳು ಬರ್ತಾ ಇರೋದ್ರಿಂದ ಆಗಿರ್ಬೋದು, ಅಥವಾ ಸಿಎಂ ಸಿದ್ದರಾಮಯ್ಯನವರು ನಮ್ಮ ಒಂದು 6ನೇ ಗ್ಯಾರಂಟಿ 7ನೇ ವೇತನ ಆಯೋಗ ಆಗಿದೆ ಅಂತ ಎಲೆಕ್ಷನ್ಗಿಂತ ಮುಂಚೆ ಹೇಳಿದ್ರು. ಆಲ್ರೆಡಿ ಅವರು 5 ಗ್ಯಾರಂಟೀಸ್ಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ 5 ಗ್ಯಾರಂಟೀಸ್ಗಳು ಇಂಪ್ಲಿಮೆಂಟ್ ಮಾಡಿದ ಮೇಲೆ ಇವಾಗ ಉಳಿದಿರುವಂತದ್ದು 7ನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಬೇಕು ಮತ್ತು NPS ಅನ್ನ ಕ್ಯಾನ್ಸಲ್ ಮಾಡಿ OPS ಮಾಡಬೇಕಾಗಿರುವಂತದ್ದು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಇವಾಗ ರಾಜ್ಯ ಸರ್ಕಾರಿ ನೌಕರರು ಕೂಡ ಮೊನ್ನೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಏನ್ ಮೀಟಿಂಗ್ ನಡೆಸಲಾಗಿತ್ತು. ಆ ಒಂದು ಮೀಟಿಂಗ್ ನಲ್ಲಿ ತುಂಬಾ ಕ್ಲಿಯರ್ ಆಗಿ ಸರ್ಕಾರಿ ನೌಕರ ಸಂಘದ ಕಡೆಯಿಂದ CS Shadakshari ಅವರು ಕ್ಲಿಯರ್ ಆಗಿರುವಂತಹ ಒಂದು ರೂಪುರೇಷೆಗಳನ್ನ ತಿಳಿಸಿದ್ರು. ಸರ್ಕಾರ ಈ ಟೈಮ್ ಏನಾದ್ರೂ ಸರ್ ನೌಕರರ ಜೊತೆ ಕನ್ನ ಮುಚ್ಚಾಲೆ ಆಟವನ್ನ ಆಡಿದರೆ ನಾವು ಬೇರೆ ಯಾವುದೇ ವಿಧಿ ಇಲ್ಲದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಬೇಕಾಗುತ್ತೆ, ಒಂದು ಹೋರಾಟದ ದಾರಿಯನ್ನ ಸರ್ಕಾರಿ ನೌಕರರು ಹಿಡಿಯಬೇಕಾಗುತ್ತದೆ ಅನ್ನೋ ಒಂದು ಮಾತನ್ನ ತುಂಬಾ ಕ್ಲಿಯರ್ ಆಗಿ ಸಿದ್ದರಾಮಯ್ಯನವರಿಗೆ ತಿಳಿಸಿದ್ರು. ಅಂಡ್ ಈ ಒಂದು ಲೋಕಸಭಾ ಎಲೆಕ್ಷನ್ಗಿಂತ ಮುಂಚೆ ರಾಜ್ಯ ಸರ್ಕಾರಿ ನೌಕರರ ಒಂದು ಅಪೋಸಿಷನ್ನ ಅಥವಾ ಅವರ ಒಂದು ಏನು ಕೆಂಗನಿಗೆ ಗುರಿಯಾಗುವಂತ ಒಂದು ದುಸ್ಸಾಹಸವನ್ನ ಇಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರ ಮಾಡುವುದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಉಚಿತ ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಫೆಬ್ರವರಿ 27ನೇ ತಾರೀಕಿನಂದು ರಾಜ್ಯ ಸರ್ಕಾರಿ ನೌಕರರು ಲಕ್ಷೋಪಾದಿ ಲಕ್ಷ ಜನ ಸೇರಿಕೊಂಡು ಒಂದು ಬೃಹತ್ ಆಗಿರುವಂತಹ ಸಮ್ಮೇಳನವನ್ನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಸಮ್ಮೇಳನಕ್ಕೆ ರಾಜ್ಯ ಸರ್ಕಾರಿ ನೌಕರರು ಸ್ಪೆಷಲಿ ಸಿಎಂ ಸಿದ್ದರಾಮಯ್ಯನವರನ್ನ ಒಂದು ಚೀಫ್ ಗೆಸ್ಟ್ ಆಗಿ ಆಹ್ವಾನವನ್ನ ನೀಡಿದ್ದು, DK Shivakumar ಅವರನ್ನು ಕೂಡ ಒಂದು ಮುಖ್ಯ ಅತಿಥಿಯಾಗಿ ಆಹ್ವಾನವನ್ನ ನೀಡಿದ್ದಾರೆ. ಸೊ ಈ ಒಂದು ಕಾರಣದಿಂದಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗದ ಅಧಿಕೃತ ಘೋಷಣೆಯನ್ನ ಅದೇ ಒಂದು ಸಮ್ಮೇಳನದಲ್ಲಿ ಮಾಡಲಾಗುವುದು ಎನ್ನುವ ಒಂದು ಮಾತನ್ನ ಕೂಡ ಮೊನ್ನೆ ನಡೆದಿರುವಂತಹ ಒಂದು ಮೀಟಿಂಗ್ ಅಲ್ಲಿ ತಿಳಿಸಿದ್ದಾರೆ. ಅದ್ರ ಜೊತೆಗೇನೆ ಸದನದಲ್ಲಿಯೂ ಕೂಡ ಈ ಒಂದು 7ನೇ ವೇತನ ಆಯೋಗದ ಒಂದು ಕೆಲಸ ಮತ್ತು ಕಾರ್ಯಗಳಿಗೆ ಸಂಬಂಧಿಸಿದಂತೆ ಒಂದು ದೊಡ್ಡ ನ್ಯೂಸ್ ಆಗಿದೆ. ಸೊ ಬೇಸಿಕಲಿ ನೀವು ನಿನ್ನೆ ನಡೆದಿರುವಂತಹ, ಕೆಲವು ದಿನಗಳ ಹಿಂದೆ ನಡೆದಿರುವಂತಹ ಸದನದ ಒಂದು ಕ್ಲಿಪ್ ಅನ್ನ ನೀವು ನೋಡಿದ್ರೆ ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರಿಗೆ 7ನೇ ವೇತನ ಆಯೋಗ ಡಿಲೇ ಆಗ್ತಾ ಇರೋದರ ವಿರುದ್ಧ ಅಪೋಸಿಷನ್ ಪಾರ್ಟಿಯ ಒಂದಿಷ್ಟು MLA MPsಗಳು ಈ ರೀತಿಯಾಗಿ ಹೋರಾಟ ಮಾಡೋದಕ್ಕೆ ಸಿದ್ಧರಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಒಂದು ಆಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ಆ ಒಂದು ಕ್ಲಿಪ್ ಅನ್ನು ಕೂಡ ದಯವಿಟ್ಟು ನೀವು ನೋಡಿ.
ಭೋಜೇಗೌಡ್ರು, ಆದ್ರೆ ಒಂದು ಭೋಜೇಗೌಡ್ರೆ, ಗಮನ ಸೆಳೆಯ ಅಲ್ಲ, ಗಮನ ಸೆಳೆಯ ವಿಚಾರಗಳನ್ನ ನಾವೆಲ್ಲರೂ ಸದಸ್ಯರು ಒಂದು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಎಲ್ಲಾರು ವ್ಯತ್ಯಾಸಗಳಿದ್ರೆ ಅದನ್ನ ಸರಿ ಮಾಡಿ ಅಂತ ಅವ್ರು ಗಮನ ಸೆಳಿಬೇಕೇ ವಿನಃ ಅದ್ರ ಬಗ್ಗೆ ಮತ್ತ ಇದಂತ ಶಾರ್ಟ್ ಆಗಿ, ಶಾರ್ಟ್ ಆಗಿ.
ನಾನೇನ್ not more than 72 72 ಓದಿದ್ದೀನಿ. ಹಂಗಾಗಿ ಅದರ ಅವೇರ್ನೆಸ್, ಅದ್ರ ಬಗ್ಗೆ ಅವೇರ್ನೆಸ್ ಇದೆ. ಇಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. 16 ಇಲಾಖೆ ಕೊಟ್ಟಂತ ಸಂದರ್ಭದಲ್ಲಿ ಈ ಒಂದು ಇಲಾಖೆ ಶಿಕ್ಷಣ ಇಲಾಖೆನೂ ಅದರೊಳಗೆ ಸೇರಿದೆ. ಆ ಶಿಕ್ಷಣ ಇಲಾಖೆ ಯಾಕೆ ಬಿಟ್ರು ಅಂತ ಶಿಕ್ಷಣ ಇಲಾಖೆ ಅವ್ರು ಕೇಳ್ಬೇಕು. ಮಾನ್ಯ ಮಂತ್ರಿಗಳು ಅದನ್ನು ಕೇಳ್ಬೇಕು ದಯಮಾಡಿ. ಆರ್ಥಿಕ ವಿಚಾರದಲ್ಲಿ ಇದರಲ್ಲಿ ಅಲ್ಲೇ ತೆಗಿಬೇಕಾಗ್ತದೆ. ಪ್ರೈಮರಿಯಿಂದ ಹಿಡಿದು ಕಾಲೇಜ್ವರೆಗೆ, HM ಅವರಿಗೆ, ಪ್ರಿನ್ಸಿಪಾಲ್ರವರೆಗೆ ಈ ಸಮಸ್ಯೆ ಇದೆ. ನಾನು ಪ್ರೈಮರಿ ಶಾಲೆಯಲ್ಲಿ ಕೆಲಸ ಮಾಡ್
ಸೊ ಇಲ್ಲಿ ನೋಡ್ತಾ ಇರುವಂತದ್ದು 7ನೇ ವೇತನ ಆಯೋಗ ಮತ್ತು ರಾಜ್ಯ ಸರ್ಕಾರಿ ನೌಕರರು, ಸ್ಪೆಷಲಿ ಏನು GPSTR ಮತ್ತು ಟೀಚರ್ಸ್ಗಳ ಏನು ಪ್ರಾಬ್ಲಮ್ಸ್ಗಳಿದೆ, ಆ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮೊನ್ನೆ ಸದನದಲ್ಲಿ ಭಾರಿ ಚರ್ಚೆಯನ್ನ ಮಾಡಲಾಯಿತು. ಅಲ್ಲಿ 7ನೇ ವೇತನ ಆಯೋಗದ ಬಗ್ಗೆಯೂ ಕೂಡ ಒಂದು ಕಾರ್ಯಕಲಾಪದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಡಿಸ್ಕಷನ್ನ ನಿಯಮ 330Aನ ಅಡಿಯಲ್ಲಿ ಸಭೆಯಲ್ಲಿ ಸ್ಪೀಕರ್ ಅವರು ಒಂದು ಇದು ಸ್ಲಾಟ್ ಅನ್ನ ಕೊಡ್ತಾರೆ. ಆ ಒಂದು ಸ್ಲಾಟ್ ಅಲ್ಲಿ ಡಿಸ್ಕಷನ್ ನ ಮಾಡಲಾಗುತ್ತೆ. ಸೊ ಬೇರೆ ಬೇರೆ ರಾಜ್ಯಗಳಲ್ಲಿ ಆಲ್ರೆಡಿ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿರುವಂತದ್ದು. ನಮ್ಮ ಒಂದು ರಾಜ್ಯದಲ್ಲಿ ಮಾತ್ರ ಇದು ಇನ್ನೂ ಕೂಡ ನೇನೆಗುದಿಗೆ ಬಿದ್ದಿದೆ. ಕೇಂದ್ರ ಸರ್ಕಾರ 2016ರಲ್ಲಿ ನೀಡಿದೆ. ಅಕ್ಕಪಕ್ಕದ ರಾಜ್ಯಗಳು 2-3 ವರ್ಷಗಳ ಹಿಂದೆನೆ 7ನೇ ವೇತನ ಆಯೋಗ ನೀಡಿರುವಂತದ್ದು. ಸೊ ರೂಲ್ಸ್ಗಳ ಪ್ರಕಾರ ನಾವು ನೋಡೋದಾದ್ರೆ, ಫೈನಾನ್ಷಿಯಲ್ ಸಿಸ್ಟಮ್ನ ರೂಲ್ಸ್ನ ಚೆಕ್ ಮಾಡೋದಾದ್ರೆ, 2022ರ ಮಾರ್ಚ್ನಲ್ಲಿಯೇ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಬೇಕಾಗಿತ್ತು. ಬಟ್ ರಾಜ್ಯ ಸರ್ಕಾರ ಅದನ್ನ ಡಿಲೇ ಮಾಡ್ತಾ ಬಂದಿದೆ. ಇದರಿಂದ ಸರ್ಕಾರಿ ನೌಕರರಿಗೆ ಅಪಾರವಾಗಿರುವಂತಹ ನಷ್ಟ ಆಗಿದೆ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ಸೊ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು 7ನೇ ವೇತನ ಆಯೋಗವನ್ನ ಪದೇ ಪದೇ ಡಿಲೇ ಮಾಡ್ತಾ ಇರೋದ್ರಿಂದ ಯಾವ ರೀತಿಯಾಗಿ ನಷ್ಟ ಆಗ್ತಾ ಇದೆ, ಇದು ಇದೇ ರೀತಿಯಾಗಿ ಕಂಟಿನ್ಯೂ ಆದ್ರೆ ರಾಜ್ಯ ಸರ್ಕಾರಿ ನೌಕರರು ಸಾಲದ ಸುಳಿಯಲ್ಲೇ ತಮ್ಮ ಒಂದು ಜೀವನವನ್ನ ಕಳೆಯಬೇಕಾಗುತ್ತದೆ. ಈ ಎಲ್ಲ ಒಂದು ವಿಷಯಗಳನ್ನ 7ನೇ ವೇತನ ಸಮಿತಿಯ ಗಮನಕ್ಕೂ ಕೂಡ ತರಲಾಗಿದೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ CM ಸಿದ್ದರಾಮಯ್ಯನವರಿಗೂ ಕೂಡ ತಿಳಿಸಲಾಗಿದೆ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋನ ಮುಖ್ಯ ಉದ್ದೇಶ 14/2/2024ರಂದು ಬುಧವಾರ ಸಂಜೆ 5 ಗಂಟೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಸಭಾಂಗಣ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಇಲ್ಲಿ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀ ಷಡಕ್ಷರಿ ಅವರು ಒಂದು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಈ ಒಂದು ಮೀಟಿಂಗ್ ನ ಮುಖ್ಯ ಉದ್ದೇಶ ಏನಿದೆ, ಈ ಒಂದು ಮೀಟಿಂಗ್ ನಲ್ಲಿ ಯಾವ ರೀತಿಯಾದಂತಹ ಡಿಸ್ಕಷನ್ಸ್ ಗಳನ್ನ ಮಾಡಲಾಗ್ತಾ ಇದೆ, ಯಾವ ರೀತಿಯಾದಂತಹ ಡಿಸಿಷನ್ಸ್ ಗಳನ್ನ ತೆಗೆದುಕೊಳ್ಳೋದಕ್ಕಾಗಿ CS Shadakshari ಅವರು ಈ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಸಂಪೂರ್ಣವಾಗಿರುವಂತಹ ಚರ್ಚೆ ನಾವು ಮಾಡಲಿದ್ದೇವೆ. ಬಟ್ ಅದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ಮಾಹಿತಿಯನ್ನು ವ್ಯಾಪಕವಾಗಿ ಪ್ರಚಾರ ಮಾಡಿ. ಮೊಟ್ಟ ಮೊದಲನೇದಾಗಿ ಸರ್ಕಾರಿ ನೌಕರರು ತಮ್ಮ ಒಂದು ಒಗ್ಗಟ್ಟನ್ನ ತೋರಿಸಬೇಕಾಗುತ್ತೆ. ಈ ಒಂದು ವಿಡಿಯೋನ ಲೈಕ್ ಮಾಡುವ ಮುಖಾಂತರ ಆ ಒಂದು ಪ್ರೋಸೆಸ್ ಅನ್ನ ನೀವು ಸ್ಟಾರ್ಟ್ ಮಾಡಬಹುದು. ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿ, ಇನ್ನೂ ಕೂಡ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲ. ಸೊ ಮೊಟ್ಟ ಮೊದಲನೇದಾಗಿ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡೋಣ ಏನಿದೆ ಈ ಒಂದು ನೋಟಿಸ್ ನಲ್ಲಿ ಅಂತ. ಸೊ ಇಲ್ಲಿ ನೋಡ್ತಾ ಇರುವಂತದ್ದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು. ಅಂಡ್ ಫರ್ದರ್ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಇವತ್ತೇ ರಿಲೀಸ್ ಆಗಿರುವಂತಹ ಒಂದು ಪತ್ರ, ವೃಂದ ಸಂಘಗಳ ಹಾಗೂ ಸೇವಾ ಸಂಘಗಳ ಅಧ್ಯಕ್ಷರ ಸಭಾ ತಿಳುವಳಿಕೆ. ಮಾನ್ಯರೇ, ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳ ಈಡೇರಿಕೆಗೆ ಪೂರಕವಾಗಿ ಬೆಂಗಳೂರು ನಗರದ ಅರಮನೆ ಆವರಣದಲ್ಲಿ ದಿನಾಂಕ 27/2/2024ರಂದು ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನ ಆಯೋಜಿಸಲಾಗಿದ್ದು, ಈ ಒಂದು ಸಮ್ಮೇಳನವನ್ನ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಲಿದ್ದು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಸಚಿವರು ಹಾಗೂ ಸರ್ಕಾರದ ಉನ್ನತ ಅಧಿಕಾರಿಗಳು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಮಹಾ ಸಮ್ಮೇಳನದ ಸಂಬಂಧ ಪೂರ್ವಭಾವಿ ಸಭೆಯನ್ನ ದಿನಾಂಕ 14/2/2024ರಂದು ಬುಧವಾರ ಸಂಜೆ 5 ಗಂಟೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಭಾಂಗಣ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಇಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ ಎಸ್ ಷಡಕ್ಷರಿ ಅವರು ಅಧ್ಯಕ್ಷತೆಯಲ್ಲಿ ರಾಜ್ಯದ ವಿವಿಧ ಇಲಾಖೆಗಳ ವೃಂದ ಸಂಘಗಳ ಹಾಗೂ ಸೇವಾ ಸಂಘಗಳ ಅಧ್ಯಕ್ಷರುಗಳು ಸಭೆಯನ್ನ ಕರೆಯಲಾಗಿದೆ. ಸದರಿ ಸಭೆಗೆ ತಾವು ಖುದ್ದಾಗಿ ಹಾಜರಾಗಿ ಸಲಹೆ ಸೂಚನೆಗಳನ್ನ ನೀಡಿ ಸಭೆಯನ್ನ ಯಶಸ್ವಿಗೊಳಿಸಲು ಕೋರಿದೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಶ್ರೀನಿವಾಸ್ ತಿಮ್ಮೇಗೌಡ, ಪ್ರಧಾನ ಕಾರ್ಯದರ್ಶಿ. ಸೊ ಇಲ್ಲಿ ನೋಡ್ತಾ ಇರುವಂತದ್ದು ಏನು, 27ನೇ ತಾರೀಕಿನಂದು ರಾಜ್ಯ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನವನ್ನ ಆಯೋಜಿಸಲಾಗಿದೆ. ಆ ಒಂದು ಸಮ್ಮೇಳನದ ರೂಪುರೇಷೆಗಳು ಯಾವ ರೀತಿಯಾಗಿರಬೇಕು, ಆ ಒಂದು ಸಮ್ಮೇಳನದಲ್ಲಿ ಯಾವೆಲ್ಲ ಬೇಡಿಕೆಗಳು ಸರ್ಕಾರದ ಮುಂದೆ ನಾವು ಇಡಬೇಕಾಗುತ್ತೆ, ಯಾವ ರೀತಿಯಾಗಿ ಸರ್ಕಾರದ ಮುಂದೆ ನಾವು ಫಿಟ್ಮೆಂಟ್ ಆಗಿರ್ಬೋದು, NPS ಅನ್ನ ಕ್ಯಾನ್ಸಲ್ ಮಾಡಿ OPS ಮಾಡುವಂತ ಪ್ರಕ್ರಿಯೆ ಬಗ್ಗೆ ಆಗಿರ್ಬೋದು, ಮತ್ತು ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆ ಆಗಿರ್ಬೋದು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ, ಗ್ರೂಪ್ ಡಿ ನೌಕರರಿಗೆ ಕನಿಷ್ಠ 35,000 ಸಂಬಳ ಅಂಡ್ ಇನ್ನೂ ಹತ್ತು ಹಲವಾರು ಬೇಡಿಕೆಗಳೇನು ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಇಷ್ಟು ದಿನಗಳಿಂದ ಇಡ್ತಾ ಬಂದಿದ್ದಾರೆ. ಆ ಎಲ್ಲ ಒಂದು ಬೇಡಿಕೆಗಳನ್ನ ಒಂದು ಪಟ್ಟಿ ಮಾಡಿ ಒಂದು ಫೈಲ್ ಮುಖಾಂತರ ಆ ಸರ್ಕಾರಿ ನೌಕರರ ಸಂಘದ ಆ ಒಂದು ಸಮ್ಮೇಳನದಲ್ಲಿ CM ಸಿದ್ದರಾಮಯ್ಯನವರ ಮುಂದೆ ಇಟ್ಟು ಅವರ ಕಡೆಯಿಂದ ಅದಕ್ಕೆ ಅಫಿಷಿಯಲ್ ಆಗಿರುವಂತಹ ಒಂದು ಅಂಗೀಕಾರವನ್ನ ಪಡೆದುಕೊಳ್ಳಬೇಕು ಎನ್ನುವುದರ ಮೇಲೆ ಒಂದು ಕಂಪ್ಲೀಟ್ ಆಗಿರುವಂತಹ ಚರ್ಚೆಯನ್ನ ಮಾಡೋದಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳನ್ನ ಇಲ್ಲಿ ಆಹ್ವಾನಿಸಲಾಗಿದೆ. ಅಂಡ್ ಇಲ್ಲಿ ನೀವು ನೋಡ್ತಾ ಇರುವಂತದ್ದು ಈ ಒಂದು ಸಭೆ 14/2/2024ರಂದು ಬುಧವಾರ ಸಂಜೆ 5 ಗಂಟೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಂಗಣದಲ್ಲಿ ನಡೆಯಲಿದ್ದು, ಎಲ್ಲ ಸದಸ್ಯರು, ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಇದರಲ್ಲಿ ಪ್ರೆಸೆಂಟ್ ಇರಬೇಕು, ಅದು ಕಡ್ಡಾಯವಾಗಿ ಪ್ರೆಸೆಂಟ್ ಇರಬೇಕು ಅನ್ನೋ ಒಂದು ಮಾತನ್ನ ಶ್ರೀಯುತ ಷಡಕ್ಷರಿ ಅವರು ಹೇಳ್ತಾ ಇದ್ದಾರೆ. ಸೊ ಈ ಒಂದು ಸಭೆಯ ಮುಖ್ಯ ಉದ್ದೇಶ ರಾಜ್ಯ ಸರ್ಕಾರಿ ನೌಕರರು ಯಾವ ರೀತಿಯಾದಂತಹ ಬೇಡಿಕೆಗಳನ್ನ ಇಡಬೇಕಾಗಿದೆ, ಏನೆಲ್ಲ ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ, fitment, in terms of fitment ಆಗಿರ್ಬೋದು, ನಾನು ಆಲ್ರೆಡಿ ಹೇಳಿದ ಹಾಗೆ ಪ್ರತಿಯೊಂದನ್ನು ಕೂಡ ಪ್ರೀ ಪ್ಲಾನ್ ಆಗಿ ಒಂದು ಸಭೆಯಲ್ಲಿ ನಾವು ಯಾವ ರೀತಿಯಾದಂತಹ ಬೇಡಿಕೆಗಳು ಇಡಬೇಕು ಅನ್ನೋದ್ರ ಬಗ್ಗೆ ಶ್ರೀಯುತ ಷಡಕ್ಷರಿ ಅವರು ಮೊದಲೇ ಪ್ಲಾನ್ ಅನ್ನ ಮಾಡ್ತಾ ಇದ್ದು, ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತದ್ದು, ರಾಜ್ಯ ಸರ್ಕಾರಿ ನೌಕರರ ಈ ಒಂದು ಮಹಾಸಮ್ಮೇಳನದಲ್ಲಿ ಎಲ್ಲೋ 10,000, 20,000 ಜನ ಬಂದ್ರೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗೋದಿಲ್ಲ. ಇದೊಂದು ರಾಜ್ಯ ಸರ್ಕಾರಿ ನೌಕರರ ಬೃಹತ್ ಆಗಿರುವಂತಹ ಮಹಾ ಸಮ್ಮೇಳನ ಆಗಿರೋದ್ರಿಂದ ಇದರಲ್ಲಿ ಕನಿಷ್ಠ 3ರಿಂದ 4 ಲಕ್ಷ ಸರ್ಕಾರಿ ನೌಕರರ ಒಂದು ಉಪಸ್ಥಿತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಮ್ಮೇಳನದಲ್ಲಿ ಜಾಸ್ತಿ ಜಾಸ್ತಿ ಜನರನ್ನ ಕರ್ಕೊಂಡು ಬರ್ತಾ ಇರುವಂತದ್ದು ಇಲ್ಲಿ ಆಗ್ಬೇಕು ಅನ್ನೋ ಒಂದು ಮಾತನ್ನ ಆಲ್ರೆಡಿ ತಮ್ಮ ಒಂದು ಹಿಂದಿನ ಸ್ಟೇಟ್ಮೆಂಟ್ ಅಲ್ಲಿ ಅವರು ಹೇಳಿದ್ದಾರೆ. ಸೊ ಆ ಒಂದು ಸ್ಟೇಟ್ಮೆಂಟ್ ಕೂಡ ಇಲ್ಲಿ ನೀವು ಕೇಳಬಹುದು, ಯಾವ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರು ಪಾಲ್ಗೊಳ್ಬೇಕು ಅಂತ. ಸೊ ಈ ಒಂದು
ಜಾರಿ ಬರಬೇಕು ಅಂತ ಮೂರು ಡಿಮ್ಯಾಂಡ್ ಇಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಸಚಿವರು ಬರ್ತಾರೆ. ಆ ಸಭೆಯಲ್ಲಿ ಈ ಮೂರು ಯೋಜನೆಗಳ ಬಗ್ಗೆ ಘೋಷಣೆ ಮಾಡುವಂತ ಒಂದು ವಿಶ್ವಾಸದ ಮಾತುಗಳನ್ನು ಅವ್ರು ಹೇಳಿರೋ ಕಾರಣಕ್ಕಾಗಿ ಒಂದ್ 2-3 ಲಕ್ಷ ಜನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸೇರ್ತೇವೆ. ಅವತ್ತಿನ ದಿವಸ ಮಧುಗಿರಿ ಇರ್ಲಿ, ತುಮಕೂರು ಜಿಲ್ಲೆ ಎಲ್ಲ ತಾಲೂಕು ಅಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ. ಪ್ರತಿ ತಾಲೂಕಿನಿಂದ 20-20 ಕನಿಷ್ಠ ಬಸ್, ಯಾಕಂದ್ರೆ ತುಮಕೂರು ಬೆಂಗಳೂರಿಗೆ ಹತ್ರ ಇದೆ. ಇಲ್ಲಿರುವಂತ 20,000 ನೌಕರರು ಕೂಡ ಅವತ್ತಿನ ದಿವಸ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇರಬೇಕು. ಇವತ್ತು ನಿಮ್ಮ ಮಕ್ಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ, ಫೋಟೋ ಸಿಗುತ್ತೆ, ಗೌರವ ಸಿಗುತ್ತೆ ಸಂಘಟನೆಯಿಂದ ಅಂತ ಹೇಳಿ ತಾವು ಬಂದಿದ್ದೀರಾ. ಅದು ನಾಳೆ ನಮ್ಮ ಬದುಕಿಗೆ ಗೌರವ. ಹೋರಾಟ ಮಾಡೋ 1 ರೂಪಾಯಿ ಅಷ್ಟೇ ದುಡ್ಡು ಕೊಟ್ಟಿದ್ರೇನ್ರಿ ನೀವು? ಕೊಟ್ಟಿಲ್ಲ. ಈಗಲೂ ಅಷ್ಟೇ, ಸಮ್ಮೇಳನ ಮಾಡ್ಬೇಕಾದ್ರೆ ಒಂದು ಸಿಂಗಲ್ MP ನಮ್ ನೌಕರ ಕೊಡಂಗಿಲ್ಲ. ನಿಮ್ ತಾಲೂಕ್ ಮುಂದೆ ಬಸ್ ಇರುತ್ತೆ, ಬಸ್ ಹತ್ಕೊಳ್ಳಿ, ಬರ್ರಿ, ಊಟ ಮಾಡ್ಕೊಂಡ್ ಬಂದ್ ಮನೆ.
ನೋಡಿ, ತುಂಬಾ ಕ್ಲಿಯರ್ ಆಗಿ CS Shadakshari ಅವರು ಹೇಳಿರುವಂತದ್ದು, ನಮ್ಮ ಒಂದು ತಾಲೂಕು ಲೆವೆಲ್ ಅಲ್ಲಿ ಎಲ್ಲಾ ಕಡೆ ಬಸ್ ವ್ಯವಸ್ಥೆಗಳನ್ನ ಮಾಡಲಾಗುವುದು. ಜಸ್ಟ್ ಸರ್ಕಾರಿ ನೌಕರು ಆ ಒಂದು ಬಸ್ ಹತ್ಕೋಬೇಕು, ಬಂದು ಅರಮನೆ ಪ್ಯಾಲೇಸ್ ಅಲ್ಲಿ ಪಾಲ್ಗೊಳ್ಬೇಕು, ಊಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ಅನ್ನೋ ಒಂದು ಮಾತನ್ನ ತುಂಬಾ ಕ್ಲಿಯರ್ ಆಗಿ ಮೊನ್ನೆ ನಡೆದಿರುವಂತಹ ಒಂದು ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಸರ್ಕಾರಿ ನೌಕರಿಗೆ ಯಾವುದೇ ರೀತಿಯಾದಂತಹ ಹಣಕ್ಕೆ ಬೇಡಿಕೆ ಇಡಲಾಗುವುದಿಲ್ಲ ಅಥವಾ ಯಾವುದೇ ರೀತಿಯಾದಂತಹ ಚಂದ ವಸೂಲಿಯ ಕೆಲಸವನ್ನ ನಾವು ಮಾಡೋದಿಲ್ಲ ಅನ್ನೋ ಒಂದು ಮಾತನ್ನ ಶ್ರೀಯುತ ಷಡಕ್ಷರಿ ಅವರು ಹೇಳ್ತಾ ಇದ್ದಾರೆ. ಸೊ ಇದರರ್ಥ ಈ ಒಂದು ಫೆಬ್ರವರಿ 27ನೇ ತಾರೀಕಿನಂದು ಏನು ಮಹಾ ಸಮ್ಮೇಳನವನ್ನ ಮಾಡಲಾಗ್ತಾ ಇದೆ. ಆ ಒಂದು ಮಹಾ ಸಮ್ಮೇಳನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ನೌಕರರನ್ನ ಪಾಲ್ಗೊಳಿಸುವ ಜವಾಬ್ದಾರಿ ಪ್ರತಿಯೊಬ್ಬ ಸರ್ಕಾರಿ ನೌಕರದಾಗಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ಇದಕ್ಕೆ ಹೊಣೆ ಆಗ್ತಾರೆ. ಏನಕ್ಕಂದ್ರೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸರ್ಕಾರಿ ನೌಕರರು ಪಾಲ್ಗೊಂಡಾಗ ಮಾತ್ರ ಆ ಒಂದು ಸಭೆ ಯಶಸ್ವಿ ಆಗಲಿದೆ. ಅವಾಗ ಮಾತ್ರ CM ಸಿದ್ದರಾಮಯ್ಯನವರು ನಮ್ಮ ಒಂದು ಮಾತುಗಳನ್ನ ಕೇಳಲಿದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿಯೇ ರಾಜ್ಯ ಸರ್ಕಾರಿ ನೌಕರರು ಈ ಒಂದು ಬೃಹತ್ ಆಗಿರುವಂತಹ ಸಮ್ಮೇಳನವನ್ನ ಕೈಗೊಂಡಿದ್ದು, ಇದರಲ್ಲಿ ಲಕ್ಷೋಪಾದಿ ಲಕ್ಷದ ಜನ ಸರ್ಕಾರಿ ನೌಕರರು ಪಾಲ್ಗೊಳ್ಳೋಕೆ ಸಿದ್ಧರಾಗಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಆಯಾ ಜಿಲ್ಲೆಯ ಸಚಿವರು, ಅಧ್ಯಕ್ಷರುಗಳು ಕೂಡ ತಮ್ಮ ತಮ್ಮ ಒಂದು ಇಲಾಖೆಗಳಲ್ಲಿ ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ ತಿಳಿಸಬೇಕಾಗುತ್ತೆ. ಅಂಡ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಕೂಡ ಸಾವಿರಾರು ಜನರು ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತೀರಾ, ಡೈಲಿ ಅಪ್ಡೇಟ್ಸ್ ಗಳನ್ನ ಪಡಿತಾ ಇರ್ತೀರಾ. ದಯವಿಟ್ಟು ಈ ಒಂದು ಮಾಹಿತಿಯನ್ನ ಎಲ್ಲರ ಜೊತೆ ಶೇರ್ ಮಾಡುವಂತ ಒಂದು ಜವಾಬ್ದಾರಿ ಇವಾಗ ನಿಮ್ಮದಾಗಿದೆ. ಏನಕ್ಕಂದ್ರೆ ಸಿಎಂ ಅವರ ಒಂದು ಮನವೊಲಿಸುವುದಕ್ಕೆ CS Shadakshari ಅವರು ಮಾತ್ರ ಬಂದ್ರೆ ಅಥವಾ ಸಭಾಧ್ಯಕ್ಷರು ಮಾತ್ರ ಬಂದ್ರೆ ಆಗೋದಿಲ್ಲ. ಅದರಲ್ಲಿ ಸರ್ಕಾರಿ ನೌಕರರ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ನೀವೇ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು, ರಾಜ್ಯದ ತಾಲೂಕು ತಾಲೂಕುದಿಂದ, ಜಿಲ್ಲೆ ಜಿಲ್ಲೆಯಿಂದ, ಒಂದು ಹಳ್ಳಿ ಹಳ್ಳಿಯಿಂದ ಸರ್ಕಾರಿ ನೌಕರರು ಪತ್ರವನ್ನ ಬರಿತಾ ಇರುವಂತದ್ದು. 7ನೇ ವೇತನ ಆಯೋಗ ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ, ನಾವು ಹೋರಾಟವನ್ನ ಮಾಡೋದಕ್ಕೆ ಸಿದ್ಧರಿದ್ದೇವೆ, CS Shadakshari ಅವರೇ ನೀವು ಒಂದು ಮುಷ್ಕರಕ್ಕೆ ಕರೆ ನೀಡಿ, ನಾವೆಲ್ಲರೂ ಕೂಡ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳಿದ್ರು. ಸೊ ಹಾಗಾದ್ರೆ ಇವಾಗ ಸಪೋರ್ಟ್ ಮಾಡುವಂತ ಟೈಮ್ ಬಂದಿದೆ ಅಂತ ಹೇಳ್ಬೋದು. ಇವಾಗ ಸರ್ಕಾರಿ ನೌಕರರು ಒಗ್ಗೂಡುವಂತ ಒಂದು ಟೈಮ್ ಬಂದಿದೆ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ 14ನೇ ತಾರೀಕಿನಂದು ನಡೀತಾ ಇರುವಂತ ಸಭೆ ಅದಕ್ಕಾಗಿಯೇ CS Shadakshari ಅವರು ಮಾಡ್ತಾ ಇದ್ದಾರೆ. ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ಬೇಕು. ಅಟ್ಲೀಸ್ಟ್ ಬೆಂಗಳೂರಿನ ಸುತ್ತಮುತ್ತ ಇರುವಂತಹ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಇದರಲ್ಲಿ ಪಾಲ್ಗೊಳ್ಬೇಕಾಗುತ್ತೆ. ದೂರ ಇದ್ರೂ ಕೂಡ ಒಂದು ದಿನದ ಸಲುವಾಗಿ ಯಾರಾದ್ರೂ ಒಂದು ಸಲುವಾಗಿ ಬೆಂಗಳೂರಿಗೆ ಬಂದ್ರೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಅಂಡ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಎಷ್ಟು ಜಾಸ್ತಿ ಈ ಒಂದು ವಿಡಿಯೋಗೆ ಲೈಕ್ ಮಾಡ್ತೀರಾ ಅಷ್ಟೇ ಜಾಸ್ತಿ ಜನರಿಗೆ ತಲುಪುತ್ತೆ. ಅಂಡ್ ಎಲ್ಲ ಸರ್ಕಾರಿ ನೌಕರರು ಅಚಾನಕ್ ಆಗಿ ಏನಾದ್ರೂ ಬೆಂಗಳೂರಿಗೆ ಬಂದ್ರೆ ಅವರು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ಳುವಂತ ಒಂದು ಸಮಯಾವಕಾಶ ಸಿಗುತ್ತೆ. ಸೊ 5ನೇ ವೇತನ ಆಯೋಗ, 4ನೇ ವೇತನ ಆಯೋಗ, 6ನೇ ವೇತನ ಆಯೋಗ ಇವೆಲ್ಲವೂ ಕೂಡ ಬಂದಿದೆ. ಬಟ್ ನಮ್ಗೆ ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಶನ್ ಇರ್ತಾ ಇರಲಿಲ್ಲ. ಆವಾಗ ಅಷ್ಟು ಮೀಡಿಯಾ ಕವರೇಜ್ ಕೂಡ ಸಿಗ್ತಾ ಇರಲಿಲ್ಲ. ಬಟ್ ನಾವು ಈ ಒಂದು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇದರ ಮುಖಾಂತರ ಸರ್ಕಾರಿ ನೌಕರಿಗೆ ಅವೇರ್ನೆಸ್ ಹೊರಡಿಸುವಂತ ಒಂದು ಕೆಲಸ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂತಹ CS Shadakshari ಅವರು, ಸೊ ಮಹಾನಾಯಕ ಅಂತ ಏನ್ ನಾವು ಕರಿತೀವಿ, ಅವರು ಕೂಡ ತುಂಬಾ ಆಕ್ಟಿವ್ ಆಗಿ ಈ ಒಂದು ವ್ಯಾಪಕ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಇವಾಗ ಅವರ ಒಂದು ಕರ್ತವ್ಯ ಆಗುತ್ತೆ ಈ ಒಂದು ವಿಡಿಯೋನ ಲೈಕ್ ಮಾಡುವಂಥದ್ದು ಮತ್ತು ಈ ಒಂದು ವಿಡಿಯೋನ ಶೇರ್ ಮಾಡುವಂಥದ್ದು. ಅಂಡ್ ಅದ್ರ ಜೊತೆಗೇನೆ ಯಾರೆಲ್ಲ 27ನೇ ತಾರೀಕಿಗೆ ಬರ್ತಾ ಇದ್ದೀರಾ ಎಲ್ಲರೂ ಕೂಡ ಒಂದು ಪ್ರಿಪರೇಷನ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ 27ನೇ ತಾರೀಕಿಗೆ ಕಡ್ಡಾಯವಾಗಿ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಹಾಜರಿರುವುದಕ್ಕೆ ಟ್ರೈ ಮಾಡಿ ಅಂತ ಈ ಒಂದು ಸಭೆಯನ್ನ ಆಯೋಜಿಸಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮತ್ತೆ ಮುಂಬರುವಂತ ದಿನಗಳಲ್ಲಿ CS Shadakshari ಅವರು ಅಫಿಷಿಯಲ್ ಆಗಿರುವಂತಹ ಸ್ಟೇಟ್ಮೆಂಟ್ಸ್ ಗಳನ್ನ ಬಿಡ್ತಾರೆ, ಅಫಿಷಿಯಲ್ ಆಗಿರುವಂತಹ ಪತ್ರಗಳನ್ನ ಕೂಡ ರಿಲೀಸ್ ಮಾಡ್ತಾರೆ. ಬಟ್ ಎಲ್ಲರ ಕರ್ತವ್ಯ ಕೂಡ ಇಲ್ಲಿ ಹೌದು, ಈ ಒಂದು ಮಾಹಿತಿಯನ್ನ ಶೇರ್ ಮಾಡುವಂಥದ್ದು, ಈ ಒಂದು ವರ್ಡ್ ಅನ್ನ ಸ್ಪ್ರೆಡ್ ಮಾಡುವಂಥದ್ದು. ನಿಮ್ಮ ಒಂದು ಶೇರ್ ಇಂದ ಈ ಒಂದು ಮಾಹಿತಿ ಸಾವಿರಾರು ಜನರಿಗೆ ತಲುಪುತ್ತೆ ಅಂತಾನೆ ಹೇಳಬಹುದು. ಸೊ ಯಾರೆಲ್ಲ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಈ ಒಂದು ಮೀಟಿಂಗ್ ಅನ್ನ, ಈ ಒಂದು ಸಭೆಯನ್ನ ಕರೆದಿದ್ದಾರೆ ಅಂತ ಇಲ್ಲಿ ನೋಡ್ತಾ ಇರುವಂತದ್ದು. ಅಧ್ಯಕ್ಷರು ಕರ್ನಾಟಕ ಸಚಿವಾಲಯ ನೌಕರರ ಸಂಘ, ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖಾ ನೌಕರರ ಕೇಂದ್ರ, ಆರೋಗ್ಯ ಇಲಾಖೆ ಎಲ್ಲ ವೃಂದ ಸಂಘಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಪ್ರೌಢಶಾಲಾ ಶಿಕ್ಷಕರ ಸಂಘ, ಕಂದಾಯ ಇಲಾಖಾ ನೌಕರರ ಸಂಘ, ವೈದ್ಯಾಧಿಕಾರಿಗಳ ಸಂಘ, ಆಡಳಿತ ಸೇವಾಧಿಕಾರಿಗಳ ಸಂಘ, KAS ಅಧಿಕಾರಿಗಳು ಮತ್ತು ನೌಕರರ ಸಂಘ, ವಾಣಿಜ್ಯ ತೆರಿಗೆ, ಪದವಿ ಪೂರ್ವ, ಪದವಿ ಪೂರ್ವ ಕಾಲೇಜು ಬಡ್ತಿ, ಇವರೆಲ್ಲರೂ ಒಬ್ರು ಇಬ್ರು ಅಂತ ಇಲ್ಲ. ಇಲ್ಲಿ ಲಿಸ್ಟ್ ನೋಡ್ತಾ ಇದ್ದೀರಾ. ಈ ಒಂದು ಲಿಸ್ಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ 4-5 ಲಕ್ಷ ಭವ್ಯ ಒಂದು ಸಮ್ಮೇಳನದಲ್ಲಿ ಬರ್ತಾ ಇರುವಂತದ್ದು. ಸೊ ನೀವು ಯಾವತ್ತೂ ಜೀವನದಲ್ಲಿ 4-5 ಲಕ್ಷ ಜನ ಸೇರಿರುವಂತದ್ದು ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ಒಂದು ಅವಸರವನ್ನ CS Shadakshari ಅವರು ನಿಮಗೆ 27ನೇ ತಾರೀಕಿನಂದು ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಬನ್ನಿ, ಭಾಗವಹಿಸಿ, ಯಶಸ್ವಿ ಮಾಡಿ ಈ ಒಂದು ಸೇವಾ ಸಂಘಗಳ ಒಂದು 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಇಂಪಾರ್ಟೆಂಟ್ ಮೀಟಿಂಗ್ ಅನ್ನ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಸೋಣ. ದಯವಿಟ್ಟು ಮಾಹಿತಿಯನ್ನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸರ್ಕಾರಿ ನೌಕರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.